ಶ್ರೀಮತಿ ಫಾತಿಮಾ ಶೇಖ್ ಅವರು ದಯವಿಟ್ಟು ವೇದಿಕೆ ಆಗಮಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೇನೆ. ಫಾತಿಮಾ ಶೇಖ್ ಅವರು ದಯವಿಟ್ಟು ವೇದಿಕೆ ಆಗಮಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೇನೆ. ಬಹುಶಃ ಫಾತಿಮಾ ಶೇಖ್ ಅವರ ಬಗ್ಗೆ ಬಹಳ ಅಭಿಮಾನದಿಂದ ಒಂದು ಮಾತನ್ನು ಹೇಳಬೇಕಾಗ್ತದೆ. ತಮ್ಮದೇ ಆದ ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನ ಸ್ಥಾಪಿಸಿಕೊಂಡು ಇವತ್ತಿಗೂ ಕೂಡ ಕನ್ನಡ ಯಾರಿಗೆ ಬರಲ್ಲ ಅವರಿಗೆ ಕನ್ನಡ ಕಲಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿ ಕೊಡ್ತಕ್ಕಂಥ ಕೆಲಸ ಇವತ್ತು ಫಾತಿಮಾ ಶೇಖ್ ಅವರು ಮಾಡ್ತಾ ಇದ್ದಾರೆ. ಬಹಳ ಹೆಮ್ಮೆ ಅನಿಸ್ತದೆ ಅವ್ರ ಬಗ್ಗೆ. ಕರ್ನಾಟಕದೊಳಗೆ ನಾವು ಹುಟ್ಟಿದೀವಿ ಅಂತಂದ್ರೆ, ಕನ್ನಡದ ಅನ್ನವನ್ನ ತಿಂತಾ ಇದೀವಿ ಅಂತಂದ್ರೆ, ಆ ಕನ್ನಡವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಕನ್ನಡಕ್ಕೆ ಆಗಿರ್ತಕ್ಕಂಥ ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಅನ್ನುವ ಭಾವನೆ ಇಟ್ಟುಕೊಂಡು ಇವತ್ತಿಗೂ ಕೂಡ ಇವತ್ತು MST ಮೇಲೆ ಏನೇ ಇರ್ಬೋದು, ಗಂಜಿ ಇವತ್ತು ದರ್ಗಾ ಪ್ರದೇಶ ಇರ್ಬೋದು, ಇಂಥ ಅನೇಕ ಪ್ರದೇಶಗಳಲ್ಲಿ ಕನ್ನಡ ಬರದೇ ಇರ್ತಕ್ಕಂಥ ಅದೆಷ್ಟೋ ವ್ಯಕ್ತಿಗಳಿಗೆ ಕನ್ನಡವನ್ನ ಕಲಿಸ್ತಕ್ಕಂಥ ಕೆಲಸ ಇವತ್ತಿಗೂ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಕನ್ನಡದ ಪುಸ್ತಕಗಳನ್ನು ವಿತರಣೆ
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ನಲ್ಲಿ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯಲ್ಲಿ ವೀರ ಸ್ತ್ರೀಯನ್ನು ಅನ್ನೋದು ಒಂದು ಪ್ರಶಸ್ತಿ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದರು. ಅದರೊಳಗೆ 8 ಜನ ಮಹಿಳೆಯರಿಗೂ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಅದರಲ್ಲಿ ನನ್ನ ಹೆಸರನ್ನು ಇಟ್ಟಿದ್ದರು. ನಾನು ಕನ್ನಡ ತರಗತಿ ಅಂದ್ರೆ ಕನ್ನಡ ಫ್ರೀ ಉಚಿತ ಕೋಚಿಂಗ್ ಅನ್ನು ಮದೀನಾ ಕಾಲೋನಿ ಗುಲ್ಬರ್ಗಾ ಡಿಸ್ಟಿಕ್ಲಿಂದ ಕೊಡ್ತಾ ಇದ್ದೀನಿ. ಬಡ ಮಕ್ಕಳೇನು ಕನ್ನಡ ಕಲಿಯಲು ಅಥವಾ ಕೋಚಿಂಗ್ ತಗೊಳ್ಳಿಕ್ಕೆ ಅವರಿಗೆ ಹಣವನ್ನು ಇಲ್ಲದ ಮಕ್ಕಳಿಗೆ ನಾನು ಉಚಿತವಾಗಿ ಕನ್ನಡ ಕ್ಲಾಸನ್ನು ತಗೋತಾ ಇದ್ದೀನಿ. ಅದನ್ನು ನೋಡಿ ನಮ್ಮ ಅಧ್ಯಕ್ಷರಾದ ಕನ್ನಡ ಸಾಹಿತ್ಯ ಅಧ್ಯಕ್ಷರಾದ ವಿಜಯ್ ಕುಮಾರ್ ತೆಲುಗು ಮತ್ತು ತಿಪ್ಪೆ ಮತ್ತು ನಸೀರುದ್ದೀನ್ ಮುತುವಲ್ಲಿ ಸರ್ ಅವರು ನೋಡಿ ನನ್ನ ಸಮಾಜ ಸೇವೆ ಮತ್ತು ನನ್ನ ಕನ್ನಡ ಕ್ಲಾಸನ್ನು ನಾನು ಬೋಧನೆ ಮಾಡ್ತಾನೆ ನೋಡಿಕೆ ನನ್ನನ್ನು ಇಲ್ಲಿ ಕರೆಸಿ ವೀರ ಸ್ತ್ರೀ ಅನ್ನೋದು ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದವನ್ನು ಹೇಳುತ್ತಾ, ಹಾಗೆ ನನ್ನ ಈ ಅವಾರ್ಡ್ ಕೊಟ್ಟಂತ ನನ್ನ ಪ್ರೋಗ್ರಾಮ್ನಲ್ಲಿ ನನ್ನ ಗೆಳೆಯರು ಮತ್ತು ಸಹೋದರಿಯರು, ನನ್ನ KKRD trust ಎಲ್ಲ ಮೆಂಬರು ಹಾಗೂ ನನ್ನ ಗುರುಗಳಾದ ಮೈಬೂಬ್ ಸರ್ ಅವರು ನರೋಣ ಇವರು ಕೂಡ ನನ್ನ ಈ ಪ್ರೋಗ್ರಾಮ್ನಲ್ಲಿ ಬಂದಿದ್ದಾರೆ. ಇವರಿಗೆ ತುಂಬಾ ಧನ್ಯವಾದವನ್ನು ಹೇಳುತ್ತೇನೆ. ನನ್ನ ಈ ಕಿತ್ತೂರು ರಾಣಿ ಚೆನ್ನಮ್ಮರ ಒಂದು ಜಯಂತಿ ದಿನ ಇದು ವೀರ ಸ್ತ್ರೀ ಅನ್ನೋದು ಒಂದು ಪ್ರಶಸ್ತಿಯನ್ನು ಇಟ್ಟಿದ್ದಾರೆ. ಇದಕ್ಕೊಂದು ಮುಖ್ಯವಾದ ಒಂದು ವಿಶೇಷವಾದ ಒಂದು ಗುರಿಯನ್ನು ಇಟ್ಟುಕೊಂಡಿದ್ದಾರೆ. ಏನಂತಂದ್ರೆ ಎಲ್ಲ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಲ್ಲಿ ಧೈರ್ಯ ಇರಬೇಕು. ಹಿಂದಿನ ಕಾಲದಲ್ಲಿ ಬ್ರಿಟಿಷರಿಗೆ ಯುದ್ಧನ್ನು ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಇತಿಹಾಸವನ್ನು ರಚಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಹೆಣ್ಣುಮಕ್ಕಳು ತಮ್ಮ ಒಂದು ಒಂದೊಂದು ಕೆಲಸದಲ್ಲಿ ಒಂದೊಂದು ಹುದ್ದೆಯಲ್ಲಿ ತನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಆಗಬೇಕನ್ನೋದು ನನ್ನ ಅನಿಸಿಕೆ ಇದೆ. ಯಾಕಂತಂದ್ರೆ ಎಲ್ಲ ಕಡೆನೂ ನಮ್ಮ ದೇಶನ ಒಡೆಯಲು ನಮ್ಮ ಕನ್ನಡ ನಾಡಿನ ಆಗಲಿ ಅಥವಾ ನಮ್ಮ ಬೇರೆಗೆಲ್ಲ ದೇಶ ಒಡೆಯಲು ಬಹಳಷ್ಟು ಶತ್ರುಗಳಿದ್ದಾರೆ. ನಾವು ಒಂದಾಗಿ ಎಲ್ಲ ಜಾತಿದವರಾಗಿ ಎಲ್ಲ ಧರ್ಮದವರಾಗಿ ನಮ್ಮ ಕನ್ನಡ ಅಭಿಮಾನವನ್ನು, ನಮ್ಮ ಕನ್ನಡ ಮಾತನ್ನು ನಾವು ನಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ನಾವು ಮುಂದೆ ಇದೇ ರೀತಿಯಾಗಿ ನಾವು ಕೆಲಸ ಮಾಡಬೇಕು. ನಾನು ಇದೇ ರೀತಿಯಾಗಿ ಸಮಾಜ ಸೇವೆಯನ್ನು ಮಾಡ್ಕೋತಾ ಬರುತ್ತೇನೆ ಅಂತ ನನ್ನ ಮಾತನ್ನು ಹೇಳುತ್ತಾ ನಾನು ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ.